ಗುರುಗಳೇ, ನಂದೊಂದು ಮನೆ ಮನೆ ಕಟ್ಟಕ ಏನೋ ಇದು ಇದೆ ಇಲ್ಲ ಅಂತ ಮನೆ ಕಟ್ಬೇಕಾಯ್ತು ಮೇಡಮ್. ನಾನು ಬೆಂಗಳೂರಾಗ ಒಂದ್ ಮನೆ ಇಲ್ಲ.
ಹ್ಮ್ ಹ್ಮ್ ಸರ್, ಸ್ವಲ್ಪ ಜೋರಾಗಿ ಮಾತನಾಡಿ.
ನನ್ ಅಲ್ಲ, ಮನೆಗೆ ನಂದು ಮನೆ ಕಟ್ಬೇಕಾಯ್ತು ಅಂದ್ರೆ ಒಂದ್ ಏನಾರ ಅದ್ರ ಇದು ಐತೆ ಅಂತ ಯೋಗ ಇದೆ ಇಲ್ಲ ಅಂತೇಳಿ ಒಂದ್ ಎರಡು ಕ್ವಶನ್ ಇದ್ವು, ಅವು ಆಗುತ್ತೋ ಇಲ್ಲ ಅಂತ.
ಹಾ ಹಾ ಗುರುಗಳು.
ನಿಮ್ಮ ಹೆಸರು?
ವೆಂಕಪ್ಪ ಅಂತ ಹೇಳಿ ಗುರುಗಳೇ.
ವೆಂಕಪ್ಪ. ವೆಂಕಪ್ಪ ಅವರೇ, ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿದೆಯಾ?
ಅದು ಎಕ್ಸಾಕ್ಟ್ ಗೊತ್ತಿಲ್ಲ ಗುರುಗಳೇ, ಇದು ಸ್ಕೂಲಿಂದ ಇದೆ.
ಹಾ, ನಿಮ್ಮ ವಯಸ್ಸು ಹೇಳಿ ಅಟ್ಲೀಸ್ಟು.
ವಯಸ್ಸು ಈಗ fifty one, fifty
Fifty three,
fifty fifty ಅಂದ್ರೆ ಹತ್ತು ಮೂರು ಇದೆ.
fifty
ಅದು ಹಂಗ ಸುಮ್ಮನೆ ಸ್ಕೂಲಿಂದು.
ಬಿಡಿ, ಸ್ಕೂಲಿನ ಸ್ಕೂಲ್ ಹತ್ರನೇ ಇರಲಿ. ವಯಸ್ಸು ಐವತ್ತು.
ಹೌದು ಗುರುಗಳೇ,
ಹ್ಮ್ ವೆಂಕಪ್ಪ ಅವರೇ, ನೀವು ಈಗಾಗಲೇ ಮೂರ್ನಾಲ್ಕು ವರ್ಷದ ಹಿಂದೆನೆ ಮನೆ ಕಟ್ಬಿಡ್ಬೇಕಾಗಿತ್ತು. ಜಾಗ ತಗೊಂಡಿದ್ದೀರಾ ನೀವು?
ಹೌದು ಗುರು. ಹಾ, ತಗೊಂಡಿದೆ ಗುರುಗಳೇ.
ಮೂರ್ನ ಮೂರು ವರ್ಷ ಆಯ್ತಾ, ನಾಲ್ಕು ವರ್ಷ ಆಯ್ತಾ?
ಇಲ್ಲ, ಬಹಳ ವರ್ಷ ಆಯ್ತು, ಅಲ್ಲೇ ಒಂದು ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತು. ಈ ಹತ್ತು ವರ್ಷ ಆಗಿದ್ರೆ ಮೂರ್ನಾಲ್ಕು ವರ್ಷದ ಹಿಂದೆನೆ ಪ್ರಯತ್ನ ಮಾಡಿದ್ರ ನೀವು?
ಇಲ್ಲ ಗುರುಗಳೇ, ಮಾಡಿಲ್ಲ, ಪ್ರಯತ್ನ ಮಾಡ್ಲಿಲ್ಲ.
ಫೌಂಡೇಶನ್ ಆಗಿದೆಯಾ?
ಇಲ್ಲ, ಏನಿಲ್ಲ. ಅಲ್ಲ, ಈಗ ಮುಂದೆ ಇನ್ ಮೇಲೆ ಮಾಡ್ಬೇಕಂತ ಮಾಡಿದ್ದೀನಿ.
ಸರಿ ಸರಿ.
ಆ ಯೋಗ ಅಲ್ಲ ಆಗತ್ತೋ ಇಲ್ಲ.
ನೋಡಿ, ನಿಮ್ಗೆ ಈಗಾಗಲೇ ಮೂರ್ನಾಲ್ಕು ವರ್ಷದಿಂದಾನೇ ನಿಮ್ಗೆ ಯೋಗ ಇತ್ತು, ನೀವು ಮಾಡ್ಕೋಬೋದಾಗಿತ್ತು,
ಹ್ಮ್ ಹ್ಮ್
ನೀವು ಮಾಡ್ಕೋಬೋದಾಗಿತ್ತು. ನಿಮ್ಗೆ ಯೋಗ ಖಂಡಿತ ಇದೆ.
ಹ್ಮ್
ಆದ್ರೆ ಒಂದಿಷ್ಟು ಇವಾಗಿರುವಂಥ ಮನೆದು ವಾಸ್ತು ಆಗಲಿ ಅಥವಾ ಒಂದು ಅಷ್ಟದಿಗ್ಬಂಧನೆ ಒಂದು ಎನರ್ಜಿ ಆಗಲಿ ಇಲ್ಲ, ಅದನ್ನು ಮಾಡಿಸ್ಕೊಳ್ಳಿ. ಆಮೇಲೆ ಇನ್ನೊಂದು ಮನೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಈಸಿ ಆಗತ್ತೆ. ಅರ್ಥ ಆಗ್ತಿದ್ಯಾ?
ಹೌದು ಗುರುಗಳೇ, ಹ್ಞೂ ಗುರುಗಳೇ,
ಇವಾಗಿರುವಂಥ ಮನೆಯಲ್ಲಿ ಏಳ್ಗೆ ಇಲ್ಲ, ಹಣಕಾಸು ನಿಲ್ತಿಲ್ಲ, ಒಂದು ಶಕ್ತಿ ಇಲ್ಲ, ಒಂದು ಶಾಂತಿ ನೆಮ್ಮದಿ ಇಲ್ಲ, ಒಂದು ಒಂದು ಒಳ್ಳೆ ದೈವಿಕ ವಾತಾವರಣ ಇಲ್ಲ ಅಲ್ಲಿ.
ಹೌದು ಗುರುಗಳೇ.
ಸ್ವಲ್ಪ ಕಿತ್ತಾಟ, ಸ್ವಲ್ಪ ಟೆನ್ಷನ್ನು, ಸ್ವಲ್ಪ ಒಂದಷ್ಟು ಹಾಸ್ಪಿಟಲ್ಸು, ಇಂಥವೆಲ್ಲ ಸುತ್ತೋದಾಗ್ಬಿಟ್ಟಿದೆ.
ಹ್ಮ್, ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಒಂದು ಕೈ ಕೊಡ್ತಾ ಇದೆ ಅವಾಗ ಅವಾಗ. ಈಗಾಗಲೇ ಮೂರು ವರ್ಷ ಆಯ್ತು.
ನಾನು ಅದನ್ನೇ ತಾನೇ ಹೇಳಿದ್ದು ವೆಂಕಪ್ಪ ಅವರೇ, ಇವಾಗ ಮನೆ ಸರಿ ಇಲ್ಲ, ಇವಾಗಿರೋ ಮನೆ ಸರಿ. ನೋಡಿ, ಇವಾಗ ನಾನಿಲ್ಲಿ ಕೂತಿದ್ದೀನಿ, ನಾನಿಲ್ಲಿ ಸರಿಯಾಗಿ ಕೂತ್ಕೊಂಡ್ರೆ ನೀವು ನನಗೆ ಕಾಲ್ ಮಾಡೋಕ್ಕಾಗೋದು. ನಾನಿಲ್ಲಿ ಕೂತ್ಕೊಳ್ಳೋದಕ್ಕೆ ಸರಿಯಾಗಿ ಕೂತ್ಕೊಳ್ಳೋದಕ್ಕೆ ಇಲ್ದಿರ ನಾನು ಹಿಂಗೆ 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 ಬ್ಯಾಲೆನ್ಸ್ ಬಿಟ್ಬಿಟ್ಟು ನಾನು ಏನೋ ಯೋಚನೆ ಮಾಡಿಕೊಂಡು ಯಾವುದೋ ಟೆನ್ಷನಲ್ಲಿ ನಾನಿದ್ರೆ ನಿಮ್ಮ ಹತ್ರ ಮಾತಾಡೋಕ್ಕೆ ಆಗಲ್ಲ, ನಿಮ್ಮ ಮನೆ ನೋಡೋಕ್ಕಾಗಲ್ಲ ನಾನು.
ಹೌದೌದೌದೌದು.
ಅರ್ಥ ಆಗ್ತಿದ್ಯಾ?
ಮತ್ತೆ ಏನ್ ಮಾಡೋದು ಗುರುಗಳೇ ಅದಕ್ಕೆ?
ಅದಕ್ಕೆ ನೀವು ಇವಾಗಿರೋ ಮನೆಗೆ ಅಷ್ಟದಿಗ್ಬಂಧನೆ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಲ್ವಾ? ಅದನ್ನು ನಾನು ಮಾಡ್ಕೊಡ್ತೀನಿ.
ಹ್ಮ್.
ನೀವು ನನಗೆ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಬಂದು ಭೇಟಿಯಾಗಿ ನೀವು ಮಾಡಿಸ್ಕೋಬೋದು. ಒಳ್ಳೇದಾಗಲಿ.